ಇಲ್ಲಿ ನೋಡಿ ಶಾಲಿನಿ, ನಾನ್ ಬದುಕಿರೋವರೆಗೂ ನೀನ್ ಹೇಳೋದು ಯಾವುದೇ ಕಾರಣಕ್ಕೂ ನಡೆಯಲ್ಲ.
ಜ್ಯೋತಿಷಿ ಹೇಳಿದ್ಮೇಲೆ ಹಾಗೆ ಆಗತ್ತೆ ಅಲ್ವಾ?
ಅವನನ್ನ ಹೋಗಿ ಸಹಾಯ ಕೇಳು.
ಒಂದಿನ ಹೆಚ್ಚು ಕಡಿಮೆ ಆದ್ರೆ ಏನೂ ಆಗಲ್ಲ. ಯಾಕೆ ಹೀಗಾಡ್ತಿದ್ದೀರಾ? ನನ್ ಮನ್ಸಿಗೆ ನೆಮ್ಮದಿ ಬೇಕು.
ಇಲ್ಲಿ ನೋಡು, ನಾನು ಆ ಮೂಢನಂಬಿಕೆ ಎಲ್ಲ ನಂಬೋದು ಇಲ್ಲ, ಬಿಟ್ಬಿಡು.
ಹೇಳೋದ್ ಅರ್ಥ ಮಾಡ್ಕೊಳ್ರಿ ರೀ.
ಇನ್ನು ಮಗುನೇ ಹುಟ್ಟಿಲ್ಲ, ಅಷ್ಟು ಬೇಗ ಜ್ಯೋತಿಷನ್ ನೋಡಿ ಏನು ಪ್ರಯೋಜನ ಇಲ್ಲ. ಅಪ್ಪ ಸತ್ತೋಗ್ತಾರಲ್ಲ, ಈ ವಿಷಯನ ನನ್ನ ಮಗುಗೆ ಹತ್ತು ವರ್ಷ ಆದ್ಮೇಲೆ ಮಾತಾಡ್ತೇನೆ. ಶಾಲಿನಿ, ನಾನು ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು.
ಯಾವತ್ತೂ ಸಿನಿಮಾ ಕರ್ಕೊಂಡು ಹೋಗದೆ ಇರೋರು ಕರ್ಕೊಂಡು ಹೋದಾಗ್ಲೇ ಅನ್ಕೊಂಡೆ. ಏನ್ ವಿಚಾರ?
ನೀನು ಮೈ ಮೇಲೆ ಒಂದು ಚಿಕ್ಕ ಗೆರೆ ಬಿದ್ದರೂ ನನ್ನಿಂದ ತಡೆಯೋಕ್ಕಾಗಲ್ಲ. ನಾವು ಹಾಸ್ಪಿಟ್ಲಿಗೆ ಹೋದ್ವಿ ಅನ್ಕೋ, ಖಂಡಿತ ಅವ್ರು ನಿನ್ನ ಹೊಟ್ಟೆನ ಕುಯ್ತಾರೆ.
ಅದಕ್ಕೆ
ನಾವು ಯಾಕೆ ಡೆಲಿವರಿನ ಮನೇಲೇ ಮಾಡ್ಕೋಬಾರ್ದು?
ತಲೆ ಕೆಟ್ಟಿದ್ಯಾ ನಿಮ್ಗೆ? ಡೆಲಿವರಿ ಅಂತ ಕೇಳಿದ್ರೇನೆ ಭಯ ಆಗ್ತಿದೆ, ಇನ್ ಮನೇಲಿ ಬೇರೆ ಮಾಡಿಸ್ಕೋಬೇಕಾ?
ಶಾಲಿನಿ, ಪ್ರಸವ ಅನ್ನೋದು ಒಂದು ಪ್ರಕ್ರಿಯೆ, ಅದು ನಡೆಯುತ್ತೆ.
ಏನೇನೋ ಮಾತಾಡ್ಬೇಡಿ. ಗಂಡಸರು ಪ್ರಕ್ರಿಯೆ ಅಂತ ದೊಡ್ಡದಾಗಿ ಹೇಳ್ಬಿಡ್ತೀರಾ. ದಯವಿಟ್ಟು ಈ ವಿಷಯದಲ್ಲಿ ಹಠ ಮಾಡ್ಬೇಡಿ.
ನಾನು ನನ್ನ ಕೈಯಾರೆ ಎಷ್ಟು ಪ್ರಸವ ಮಾಡಿದ್ದೀನಿ ಗೊತ್ತಾ?
ಹಸುಗಳಿಗೆ ಡೆಲಿವರಿ ಮಾಡಿಸ್ದಂಗ ಇದು.
ಶಾಲಿನಿ, ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡ್ಮೇಲೆ ನಾವು ಪ್ರಸವ ಮಾಡೋದಕ್ಕೆ ಶುರು ಮಾಡೋಣ. ನನ್ನ ಮೇಲೆ ನಂಬಿಕೆ ಇಲ್ವಾ?
ಇದಕ್ ನಾನ್ ಒಪ್ಕೊಂಡ್ರು ನಮ್ಮ ಅಪ್ಪ ಅಮ್ಮ ಒಪ್ಕೋತಾರಾ? ಇನ್ನೊಂದ್ ಕಾರಣ ಸಿಕ್ತು ಜನರೆಲ್ಲ ಆಡ್ಕೊಳಕ್ಕೆ.
ನನಗೆ ನಿನ್ನ ಒಪ್ಪಿಗೆ ಬೇಕು ಅಷ್ಟೇ, ಬೇರೆ ಯಾರ ಒಪ್ಪಿಗೆನೂ ಅವಶ್ಯಕತೆ ಇಲ್ಲ.
ಇಲ್ಲಿವರೆಗೂ ನೀವ್ ಕೇಳಿರೋದಕ್ ಯಾವ್ದಕ್ಕಾದ್ರೂ ಇಲ್ಲ ಅಂತ ಅಂದಿದ್ದೀನಾ? ಆದ್ರೆ ನನ್ ಮಗು ಜೀವದ ಜೊತೆ ಆಟ ಆಡೋದಕ್ ನಾನ್ ಬಿಡಲ್ಲ.
ಹಲೋ ಹೌದು.
ಹಲೋ, ಚಂದು ಅಲ್ವಾ? ಸೋಮನ್ ಅವ್ರ ಆಫೀಸಿಗೆ ಬಂದಿದ್ದಾರಾ?
ಇಲ್ಲ ಅಕ್ಕ, ಅಣ್ಣ ಇವತ್ತು ಬಂದಿಲ್ಲ.
ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ನಿಮ್ಗೇನಾದ್ರೂ ಹೇಳಿದ್ರಾ?
ಇಲ್ಲ, ಹೇಳಿಲ್ಲ. ಹೇಳಿದೆ ಎಲ್ಲೂ ಹೋಗಲ್ಲ ಅಲ್ವಾ ಅಣ್ಣ? ಎಲ್ಲಾದ್ರೂ ಹುಡುಕ್ಲಾ?
ಬೇಡ, ಅವ್ರು ಬಂದ್ಮೇಲೆ ನನಗೆ ಕಾಲ್ ಮಾಡಕ್ ಹೇಳಿ.
ಹಾಂ ಸರಿ, ನಾನು ಹೇಳ್ತೀನಿ.
ಅಮ್ಮ.
ಯಾರಿಗೂ ಹೇಳ್ದೆ ಎಲ್ಲಿಗೋ ಹೋಗಿದ್ದೆ? ಪಾಪ ಬಸ್ರಿ ಹುಡುಗಿ ಗಾಬರಿ ಪಟ್ಕೊಳ್ತಾಳೆ ಅನ್ನೋದಾದ್ರೂ ಗೊತ್ತಾಗಲ್ವಾ ನಿನ್ಗೆ? ಇದ್ಯಾರು?
ನನ್ನನ್ ಕರ್ಕೊಂಡ್ ಬರಕ್ ಬಂದಿದ್ದ ಬಸ್ ಸ್ಟ್ಯಾಂಡ್ಗೆ.
ಬನ್ನಿ.
ಹ್ಮ್ ಹ್ಮ್
ಹ್ಮ್ ಹ್ಮ್
ಹ್ಮ್
ನೀವ್ಯಾರು?
ಸೂಲ್ಗಿತ್ತಿ.
ಸೂಲಗಿತ್ತಿನ? ಯಾಕೆ ಬಂದಿದ್ದು?
ಹಾ, ಸರಿ ಹೋಯ್ತು. ಇಲ್ಲೆಲ್ಲ ಸೂಲ್ಗಿತ್ತಿರಿಗೆ ಕಲೆಕ್ಟರ್ ಕೆಲ್ಸನಾ? ಯಾರಿವಳು?
ನನ್ನ ಹೆಂಡತಿಯವರಮ್ಮ.
ಆ ಅದಕ್ಕೆ. ಹಾ, ಸರಿ ಹೋಯ್ತು.
ಸೋಮ, ನೀನ್ ಏನ್ ಅನ್ಕೊಂಡಿದ್ಯಾ? ನನ್ ಮಗಳಿಗೆ ಏನಾದ್ರೂ ಆದ್ರೆ
ಏನಾಗ್ಬಿಡತ್ತೆ? ಹೂವಿನ ಥರ ಹೆರಿಗೆ ಆಗತ್ತೆ, ಒಂದ್ ನೊಣಕ್ ಕೂಡ ಗೊತ್ತಾಗಲ್ಲ.
ಅದೇನ್ ದೊಡ್ಡ ಸಾಧನೆ ಅಲ್ಲ.
ಹಾಗಂತ ಟಿಕೆಟ್ ಕೊಟ್ಟು ಎಲ್ರ ಮುಂದೆ ಹೆರಿಗೆ ಮಾಡ್ಬೇಕಾ? ಹ್ಮ್ ಹ್ಮ್ ಹ್ಮ್
ಸೋಮನ್, ಇವ್ರಿಲ್ಲೇ ಇದ್ರೆ ನಾನು ನನ್ನ ಮಗಳನ್ನ ಮನೆ ಕರ್ಕೊಂಡು ಹೋಗ್ಬಿಡ್ತೀನಿ.
ಹಾಗಾದ್ರೆ ನೀವಿಬ್ರು ಈಗಲೇ ಹೊರಟ್ಬಿಡಿ.
ನೋಡು, ಏನು ತಗೋಬೇಡ, ಇವಾಗ್ಲೇ ಇಲ್ಲಿಂದ ಹೊರಡೋಣ.
ಎಲ್ಲ ಹೆತ್ತೋರು ಸುಖವಾಗಿ ಹೆರಿಗೆ ಆಗ್ಲಿಂತ ಬಯಸ್ತಾರೆ. ಚಾಕುಲ್ ಕುಯ್ಸೋದಿಕ್ಕೆ ಕರ್ಕೊಂಡೋಗ್ತೀರಾ? ನಾನ್ ಹೆರಿಗೆ ಮಾಡಿರೋ ಅಮ್ಮ ಮಗು ಯಾವತ್ತೂ ಸತ್ತಿಲ್ಲ.
ಬಾ ಮಗಳೇ, ಮನೆಗೆ ಹೋಗೋಣ.
ಬೇಡ ಮಗಳೇ, ಮಗಳೇ.
ಹ್ಮ್ ಹ್ಮ್
ಜಾನಕಿ, ಜಾನಕಿ.
ಬನ್ರಿ, ನಾವು ಹೋಗೋಣ. ಬನ್ನಿ.
ಹ್ಮ್. ಏನ್ರಿ, ಅವ್ರು ಬಂದಿರೋದು ಅಮ್ಮಂಗೆ ಇಷ್ಟ ಆಗಿಲ್ಲ.
ಹ್ಮ್ ಅವ್ರು ಬಂದಿದ್ದು ನಮ್ಮಮ್ಮನಿಗೆ ಮಾತ್ರ ಅಲ್ಲ, ನಿಮ್ಮಮ್ಮ ನಿಮ್ಮಪ್ಪನಿಗೂ ಕೂಡ ಅವ್ರು ಬಂದಿದ್ದು ಇಷ್ಟನೇ ಆಗಲಿಲ್ಲ. ಅಲ್ಲ, ಅವ್ರು ಆಗ್ಲೇ ನಿನ್ ಕಿವಿಲ್ ಬಂದು ಏನೋ ಹೇಳಿದ್ರಲ್ಲ, ಏನದು?
ಹ್ಮ್
ಕೈ ತೆಗೀರಿ.
ಹೇಳೆ. ಹೌದಾ?
ಹ್ಮ್.
ನಾನು ಎಂಟು ಮಕ್ಕಳನ್ನ ಹೆತ್ತಿದ್ದೀನಿ. ಆಮೇಲೆ ಸೌದೆ ತರಕ್ಕೆ ಬೆಟ್ಟ ಹತ್ತಿ ಹೋಗ್ತಿದ್ದೆ. ಕೆಲಸ ಮಾಡಿದ್ರೆ ಈ ಹೆರಿಗೆ ಸುಲಭ ಆಗ್ಬಿಡತ್ತೆ. ಹ್ಮ್, ಇವಾಗಿನ ಹೆಣ್ಮಕ್ಳು ಕೆಲಸ ಮಾಡಲ್ವಲ್ಲ, ಕಸ ಗುಡ್ಸಲ್ಲ, ನೀರ್ ತರಲ್ಲ, ಮನೇಲಿ ಅಡಿಗೆ ಮಾಡಲ್ಲ, ಹೆರಿಗೆ ಮಾತ್ರ ಸುಲಭ ಆಗ್ಬೇಕು. ಬಾ ಮಗನೇ. ಹರಳೆ ಎಣ್ಣೆ, ಬೇವಿನ ಎಣ್ಣೆ, ಗಂಧದ ಬೇರು ಮತ್ತೆ ಕಲ್ಸಕ್ರೆ, ಇದನ್ನೆಲ್ಲ ಬೇಗ ಗ್ರಂಥಿಗೆ ಅಂಗಡಿಯಿಂದ ತಂದ್ಬಿಡು.
ಹ್ಮ್, ಉದ್ಧಾರ ಆದಂಗೆ ಜಾಗ ಬಿಡ.
ಆ ಹ್ಮ್ ಹ್ಮ್ ಇಷ್ಟ ಆಗಿಲ್ಲ.
ಇಲ್ಲಿ ನೋಡಿ, ದಿನದಲ್ಲಿ ಎರಡು ಸಲ ಅವಳಿಗೆ ಹಾಲಿನ ಕಷಾಯ ಮಾಡಿಕೊಡಿ. ಯಾಕಂದ್ರೆ ಎಂಟು ತಿಂಗಳಾಯ್ತಲ್ಲ.
ಆಹಾ, ಹಾ
ಆಮೇಲೆ ನೀವು ಹೇಳಿದ ಔಷಧಿಯಿಂದನೇ ನಾನು ಸ್ನಾನ ಮಾಡ್ತಾ ಇದ್ದೀನಿ, ಸರಿನಾ?
ಸರಿ ಬಿಡಪ್ಪ, ಧೈರ್ಯವಾಗಿರು, ಏನೂ ಆಗಲ್ಲ.
ಹ್ಮ್.
ರೀ ರೀ ಬೇಗ ಬನ್ನಿ, ಬೇಗ ಬನ್ನಿ.
ಲೇ ಲೇ, ಸೋಮನ್ ಮನೆಯಿಂದ ಏನೋ ಶಬ್ದ ಕೇಳ್ತಿದೆ ಕಣೆ.
ಆ ಅಯ್ಯೋ, ಆ ಹುಡ್ಗಿಗ್ ನೋವು ಶುರುವಾಯ್ತು ಅನ್ಸತ್ತೆ, ಹೋಗ್ ನೋಡು ಏನು ಅಂತ.
ಟಾರ್ಚ್ ತಗೋಬಾ ಹೋಗು.
ಹಾ.
ಏನಾಯ್ತೆ?
ಇವ್ರು ಅಲ್ಲಾಡ್ತಾನೆ ಇಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತೆ.
ಏನ್ ಏನಾಯ್ತು?
ಇವ್ರಿಗೆ.
ಅಯ್ಯೋ, ನಮ್ ನಿದ್ದೆ ಹಾಳ್ ಮಾಡಕ್ಕೆ ಅಂತಾನೆ ಬಂದಿದ್ದಾಳೆ ಶನಿ.
ಬಂದಾಗಿಂದ ಕೂತೆ ಇದ್ನಲ್ಲ, ಸಾಲ್ದಿಕ್ಕೆ ಹುರ್ಗಡ್ಲೆ ಬೇರೆ ತಿನ್ಬಿಟ್ಟೆ, ಅವಾಗ ಶುರು ಆಯ್ತು.
ಒಂದ್ ಕೆಲಸ ಮಾಡಿ, ಹೋಗಿ ಜೀರಿಗೆ ನೀರು ತಗೊಂಡ್ ಬನ್ನಿ, ಕಮ್ಮಿ ಆಗ್ಬೋದು.
ನಾನು ಹೋಗ್ತಾ ಇರ್ತೀನಿ.
ಏಯ್, ಈ ವಯಸ್ಸಾದವಳ ಕೈಲಿ ಅವಳಿಗೆ ಹೆರಿಗೆ ಮಾಡಿಸ್ತೀಯಾ?
ನೀವು ಮಾಡಿರೋ ಅಡಿಗೆಯಿಂದಾನೇ ನನ್ಗೀ ಥರ ಆಗಿದ್ದು.
ಸಿಕ್ ಸಿಕ್ಕಿದೆಲ್ಲ ತಿಂತಾ ಇದ್ರೆ ಹೀಗೆ ಆಗೋದು. ಅವಳಿಗೆ ಇಷ್ಟ ಅಂತ ಆಸೆ ಆಗಿ ಮಾಡಿದ್ದೆಲ್ಲ ಇವಳೇ ಅರ್ಧ ತಿಂದ್ ಮುಗ್ಸಿದಾಳೆ.
ಒಂಚೂರಷ್ಟೇ
ಏನ್ ತಿಂದ್ರಿ?
ಏನ್ ಸ್ವಲ್ಪ?
ತರುಣಿ ಪುಷ್ಟಿ.
ಏನೋ ಏನೋ ಆಯ್ತೋ?
ಏನಿಲ್ಲ ಏನಿಲ್ಲ, ಒಂಚೂರು ಗ್ಯಾಸ್ ಗ್ಯಾಸ್ಟ್ರಿಕ್ ಆಗಿದೆ ಅಷ್ಟೇ.
ಆ
ರೀ ರೀ ಬನ್ನಿ ಇಲ್ಲಿ,
ಅಯ್ಯೋ
ಹಾ
ಅಯ್ಯೋ ಮಗಳೇ, ಏನಾಯ್ತು?
ತುಂಬಾ
ಶಾಲಿನಿ,
ಅಯ್ಯಯ್ಯೋ, ಬೇಗ ಎಬ್ಸು,
ನೋವಾಗ್ತಿದೆ.
ನಿಧಾನ ನಿಧಾನ.
ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ.
ಏನಮ್ಮ ನೀನು ಇದಕ್ಕೆಲ್ಲ ಆಸ್ಪತ್ರೆ ಕರ್ಕೊಂಡೋಗದಾ?
ಎತ್ಕೋ ಬೇಗ ಎತ್ಕೋ, ಸಮಯ ಇಲ್ಲ, ಬೇಗ ಕರ್ಕೊಂಡು ಹೋಗ್ಬೇಕು.
ಕರ್ಕೊಂಡೋಗಿ ಬೆಡ್ ಮೇಲೆ ಮಲಗ್ಸು, ಹುಷಾರಾಗಿ
ಅಯ್ಯೋ ಅಮ್ಮ, ಸ್ವಲ್ಪ ಸುಮ್ಮನೆ ಇರಮ್ಮ.
ನಡಿ ನಡಿ, ಅಯ್ಯೋ ಬೇಗ ಗಾಡಿ ತಗೊಂಡ್ ಬಂದು ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋ.
ಕರ್ಕೊಂಡೋಗಪ್ಪ. ಹೋಗು, ಒಳಗೋಗು.
ದೇವನಣ್ಣ, ನಾನು ಸಜಿ.
ಆ
ನಿಧಾನ, ಮೆಲ್ಲಿಗೆ,
ಏನಾಗಲ್ಲ ಏನಾಗಲ್ಲ ಏನಾಗಲ್ಲ
ಏನು ಹೆದರ್ಕೋಬೇಡಮ್ಮ, ಹೆದರ್ಕೋಬೇಡ.
ನಿಧಾನ ನಿಧಾನ
ಏನಾಗಲ್ಲ ಏನಾಗಲ್ಲ ಏನಾಗಲ್ಲ.
ಹುಷಾರು ಹುಷಾರು, ಮಲಗ್ಸು
ನಿಧಾನ, ಕೈ ಹಿಡ್ಕೊ,
ಮಲ್ಗು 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 ಮಲ್ಗು.
ನಿಧಾನಕ್ಕೆ.
ಮಲಗ್ಸು
ಆ ನಿಧಾನ, ಹಾ ಹಾಗೆ ಹಾಗೆ, ಹಾ
ಶಾಲಿನಿ,
ಹೀಗೆ.
ಹೆದರ್ಕೋಬೇಡ.
ಒಂದ್ ಸ್ವಲ್ಪ ತಡ್ಕೊಳಮ್ಮ ಶಾಲಿನಿ, ಒಂದ್ ಸ್ವಲ್ಪ ಹೊತ್ತಷ್ಟೇ.
ಏನಾಗಿಲ್ಲ ಏನಾಗಿಲ್ಲ, ಭಯ ಪಡ್ಬೇಡ, ಇರಮ್ಮ.
ಏನು ಆಗಲ್ಲಮ್ಮ,
ಬಿಸಿನೀರ್ ತಗೊಂಡ್ ಬಾ, ಹೋಗು ಬೇಗ ಹೋಗು.
ಹೋಗ್ಬೇಡಿ.
ಹೆದರ್ಕೋಬೇಡ ಹೆದರ್ಕೋಬೇಡ, ಬೇಗ ಹೋಗು.
ನೀನ್ ಇಲ್ಲೇ ಇರು, ನಾನು ಹೋಗಿ ತಗೊಂಡ್ ಬರ್ತೀನಿ.
ಏನಾಗಲ್ಲ, ಒಂದ್
ಸಮಾಧಾನ ಮಾಡ್ಕೊ, ಏನೂ ಆಗಲ್ಲ.
ನಂಗ್ ನೋವು ತಡಿಯಕ್ ಆಗ್ತಿಲ್ಲ.
ಸ್ವಲ್ಪ ತಡ್ಕೊಳಮ್ಮ, ಒಂದ್ ಸ್ವಲ್ಪ ತಡ್ಕೊ, ಸರಿ ಹೋಗುತ್ತೆ.
ಅಳ್ಬೇಡಮ್ಮ,
ಏ, ಬೇಗ ಹೋಗಿ ನಿನ್ ಹೆಂಡ್ತಿನ ಕರ್ಕೊಂಡ್ ಬಾ. ನನ್ ಸೊಸೆ ಹತ್ರ ಮಗ ಮತ್ತೆ ಆಯ ಇದ್ದಾರೆ. ಬೇಗ ಬಾ, ನಿಧಾನ ಮಾಡ್ಬೇಡ, ಬೇಗ ಬಾ.
ರೀ ರೀ, ನಂಗ್ ನೋವು ತಡಿಯಕ್ ಆಗ್ತಿಲ್ಲ.
ಹಾ ಶಾಲಿನಿ, ಭಯ ಪಡ್ಬೇಡ ಶಾಲಿನಿ, ಭಯ ಪಡ್ಬೇಡ ಶಾಲಿನಿ, ನಾವೆಲ್ಲ ಇಲ್ಲೇ ಇದೀವಿ, ನಾನು ಅಮ್ಮ ಎಲ್ರೂ ಇಲ್ಲೇ ಇದೀವಿ. ನೀನ್ ಏನ್ ಮಾಡ್ತಾ ಇದ್ದೀರಾ
ಹೆರಿಗೆ ಆಗತ್ತೆ, ಬೇಗ ಬಟ್ಟೆ ತಗೊಂಬಾ.
ಶಾಲಿನಿ? ಶಾಲಿನಿ, ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ತಡ್ಕೊಂಬಿಡಮ್ಮ.
ಅಯ್ಯೋ, ಬಟ್ಟೆ ತಗೊಂಬಾ.
ಹಾ ಶಾಲಿನಿ, ಬಂದೆ ಬಂದೆ, ಈಗ್ಲೇ ಬಂದೆ ಇರು. ಹಾ
ಆ ಸುಮ್ನೆ ಕಿರ್ಚ್ಬೇಡ, ಹೆದರ್ಕೋಬೇಡ. ನೋವು ಬಂದಾಗ ಬಲವಂತವಾಗಿ ಮುಕ್ಕು, ಕಿರ್ಚ್ಬೇಡ.
ಅಯ್ಯೋ ದೇವ್ರೆ, ನನ್ ಸೊಸೆ ಮೊಮ್ಮಗುಗೆ ಏನೂ ಆಗ್ಬಾರ್ದು. ನಾನ್ ಬಂದು ನಿನ್ಗೆ ಹರಕೆ ತೀರಿಸ್ತೀನಿ.
ರೀ,
ಏನೇನ್ರಿ
ಮೊದ್ಲು ನನ್ ಸೊಸೆಗ್ ಡೆಲಿವರಿ ಆಗ್ಲಿ, ಆಮೇಲೆ ಆ ಮುದ್ಕಿಗ್ ಸರಿಯಾಗಿ ಮಾಡ್ತೀನಿ. ಬಂದಿಯಾ? ಸ್ವಲ್ಪ ಬಿಸ್ನೀರ್ ಕಾಯಿಸ್ಕೊಂಡ್ ಬರ್ತೀಯಾ? ಅಲ್ಲಿ ಯಾರು ಇಲ್ಲ, ನಾನು ಹೋಗಿ ನೋಡ್ತೀನಿ. ಬೇಗ ಬೇಗ ಸ್ವಲ್ಪ ಬಿಸ್ನೀರ್ ತಂದ್ಬಿಡು.
ಹೋಗು ಹೋಗು, ಬೇಗ ಹೋಗು ಹೋಗು ಹೋಗು.
ಹಾ, ಬೇಗ.
ಶಾಲಿನಿ, ಶಾಲಿನಿ, ಏನು ಹೆದರ್ಕೋಬೇಡ ಶಾಲಿನಿ.
ನನಗ್ ಭಯ ಆಗ್ತಿದೆ ರೀ, ತುಂಬಾ ಭಯ ಆಗ್ತಿದೆ.
ಶಾಲಿನಿ,
ಆ.
ಅಳೋದ್ ಬಿಟ್ಟು ಮುಕ್ಕಮ್ಮ. ಅಯ್ಯೋ ಮುಕ್ಕು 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 ಮುಕ್ಕು, ಅಳೋದ್ನ ನಿಲ್ಸು. ಕಾಲ್ ಸರಿಯಾಗಿಟ್ಟು ಮುಕ್ಕು ಮುಕ್ಕು ಮುಕ್ಕಮ್ಮ, ಹಂಗೆ ಮುಕ್ಕಮ್ಮ.
ಶಾಲಿನಿ, ಶಾಲಿನಿ, ಒಂಚೂರು ಪ್ರೆಷರ್ ಕೊಡು ಶಾಲಿನಿ.
ಆ ಆ ಮುಕ್ಕು ಮುಕ್ಕು, ನಿನ್ ಕೈಯಲ್ಲಾಗತ್ತೆ, ಸ್ವಲ್ಪ ಜೋರಾಗಿ ತಳ್ಳು.
ಈ ಟೈಮಲ್ಲೂ ನಿನ್ಗೆ ಪ್ರಜ್ಞೆ ತಪ್ತಾ ಇದೆಯೇನೋ?
ಹ್ಞೂ
ಹೋಗ ಆ ಕಡೆ.
ಆಗತ್ತೆ, ಹಂಗೆ ಹಂಗೆ. ಹ್ಞೂ ತಳ್ಳು ತಳ್ಳು, ಇನ್ನು ಇನ್ನು ಜೋರಾಗಿ ತಳ್ಳು.
ಇದಕ್ಕೆಲ್ಲ ಕಾರಣ ನೀನೇ ಕಣೋ. ಸಮಾಧಾನ ಮಾಡ್ಕೊಳಮ್ಮ,
ಹ್ಞೂ ಮುಕ್ಕು ಮುಕ್ಕು,
ಶಾಲಿನಿ,
ಏನು ಆಗಲ್ಲ, ಧೈರ್ಯವಾಗಿರು, ಆಗೋಗುತ್ತೆ.
ಜೋರಾಗಿ ಜೋರಾಗಿ. ಹಾ ಹಂಗೆ ಹಂಗೆ.
ಶಾಲಿನಿ, ಧೈರ್ಯವಾಗಿರು
ಹಾ
ಸಮಾಧಾನ ಮಾಡ್ಕೊ.
ಶಾಲಿನಿ.
ಹಾ.
ಹಾ.